ಮತ್ತೊಬ್ಬರು ನಟಿ ಪ್ರೀತಿ ಗೌಡ ಅವರು ದಯಮಾಡಿ ಕಾರ್ಯಕ್ರಮದ ಕುರಿತು ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅಂಡ್ ಎಸ್, ಇದಾಗಿದ ನಂತರ ತಾವೆಲ್ಲರೂ ಕಾತ್ರದಿಂದ ಕಾಯ್ತಿರುವಂತಹ moment, it's on a moment.
ಎಲ್ಲ ಕೆರಗೋಡಿನ ಜನತೆಗೂ ಆ, ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎ- ಎಲ್ರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಆ, ಮೊದಲನೇದಾಗಿ ನನ್ ಪರಿಚಯ ಮಾಡ್ಕೊಳ್ತೀನಿ. ನನ್ನ ಹೆಸರು ಪ್ರೀತಿ ಗೌಡ ಅಂತ. ನಾನ್ ಬೇಸಿಕ್ಲಿ ಮಾಡೆಲ್ ಹಾಗೂ ನಟಿ. ಆ, ಮೊದಲನೇದಾಗಿ ಆ, ವೇದಿಕೆ ಮೇಲೆ ಎಲ್ಲ ಯಾರ್ಯಾರಿದ್ದೀರಾ ಎಲ್ರಿಗೂ ನಮಸ್ಕಾರ. ಅಂಡ್ ನನ್ನ ಈ ಕಾರ್ಯಕ್ರಮಕ್ಕೆ, ಆ, ಇಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ, ಇಷ್ಟು ಜನಸಾಗರ ಇರುವಂತ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Ravi sir, thank you so much. And ಯಾರೆಲ್ಲ ಆಯೋಜಿಸಿದ್ದೀರಾ ಪ್ರೋಗ್ರಾಮ್ನ, ತುಂಬ ಹೃದಯದ ಧನ್ಯವಾದಗಳು. ಆ, ನಿಮ್ಮೆಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಆ, ಆ ಸಾಕ್ಷಾತ್ ಶಿವ ನಿಮ್ಮೆಲ್ರಿಗೂ ಆಯುಷ್ಯು, ಐಶ್ವರ್ಯ, ಆರೋಗ್ಯ, ವಿದ್ಯೆ, ಬುದ್ಧಿ, ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡ್ಲಿ ಅಂತ ನಾನು ವಿಶ್ ಮಾಡ್ತೀನಿ. ಅಂಡ್ ಮಂಡ್ಯ ಜಿಲ್ಲೆ ಅಂದ್ರೆ ನನಗೆ ತುಂಬಾ ಇಷ್ಟ. ಎಸ್ಪೆಷಲಿ ಕೆರಗೋಡು ಜನತೆ ಅಂದ್ರೆ ಇನ್ನೂ ಇಷ್ಟ. ನಿಮ್ಮ ನೆಲ, ಜಲ, ಭಾಷೆ, ಆ, ನಿಮ್ ಮಾತು, ಇಲ್ಲಿರೋ ಪ್ರತಿಯೊಂದು ಗಾಳಿಯಿಂದ ಹಿಡಿದು ನನ್ಗೆ ನಿಮ್ ಜನತೆಯ ಪ್ರೀತಿ ಆ, ಇನ್ ಮುಂದೆ ಬೇಕು. ನಾನ್ ಇನ್ಮೇಲೆ ಮೂವೀಸ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟು ಖಂಡಿತ ನನಗ್ ಬೇಕು. ಅಂಡ್ ನೆಕ್ಸ್ಟ್ ಯಾವುದೇ ಪ್ರೋಗ್ರಾಮ್ ಇಲ್ಲಿ ಆದ್ರೂನು ನನಗೆ ಇನ್ವೈಟ್ ಬಂದ್ರೆ ಖಂಡಿತ ಬರ್ತೀನಿ, because ನಿಮ್ಮೆಲ್ಲರೂ ನೋಡಿ ತುಂಬಾನೇ ಖುಷಿ ಆಯ್ತು. ಆ, ಮತ್ತೊಮ್ಮೆ ಮತ್ತೊಮ್ಮೆ ಬರ್ಲಿಕ್ಕೆ ಇಷ್ಟಪಡ್ತೀನಿ. ಒನ್ಸ್ ಅಗೇನ್ ನಿಮ್ಮ ಎಲ್ಲರ ಆಶೀರ್ವಾದ ನಮ್ಮ ಮೇಲಿರ್ಲಿ. ಆ, ತುಂಬಾ ಹೃದಯದ ಧನ್ಯವಾದಗಳು. ಆ, ಮತ್ತೆ ಸಿಗೋಣ. Thank you Keragodu.
Thank you, thank you so much ma'am. ಹಾಗೆ ಐಶ್.